ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ವಿಷಯ ಬಂತು ಹುಡುಗಿಯರ ಮೋಸ್ಟ್ ಫೇವ್ರೇಟ್ ಕಾಂಡೋಮ್ ಬಗ್ಗೆ. ಸುಮಾರಷ್ಟು ಜನ ಹೇಳ್ತೀರಾ, ಮೇಡಮ್, ನಮ್ಮ ಪಾರ್ಟ್ನರ್ಗೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಕಾಂಡೋಮ್ನ ಬಳಸಿದ್ರೆ ಇಷ್ಟ ಆಗಲ್ಲ, ಸೊ ಅವ್ರಿಗೆ ಇಷ್ಟ ಆಗುವಂಥ ರೀತಿಯಲ್ಲಿ ಯಾವುದಾದ್ರೂ ಕಾಂಡೋಮ್ ಇದ್ದರೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತು ಈ ಟಾಪಿಕನ್ನು ತಗೊಂಡು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಸೊ ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳಬೇಕು. ಏನಪ್ಪ ಅಂದರೆ, ಈಗ ನಾನು ಆಲ್ರೆಡಿ ಕೆಲವೊಂದು ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೆ. ಆವಾಗ ಸುಮಾರಷ್ಟು ಜನ ಕಾಮೆಂಟ್ ಮಾಡ್ತೀರಾ, ಏನಪ್ಪ ಅಂದರೆ ಯಾವ ಬ್ರ್ಯಾಂಡ್ ಚೆನ್ನಾಗಿದೆ ಸಜೆಸ್ಟ್ ಮಾಡಿ ಅಂತ. ಅದು ನಿಮಗೆ ಯಾವ್ದು ಸೂಟ್ ಆಗುತ್ತೆ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಅದು ನಿಮ್ಮ ಆಯ್ಕೆ ಆಗಿರುತ್ತೆ, ಓಕೆನಾ? ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ, ಸುಮಾರಷ್ಟು ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ. ಸ್ಪ್ರೇ ಆಗಿರ್ಬೋದು, ಕಾಂಡಮ್ಸ್ ಆಗಿರ್ಬೋದು, ಯಾ ಎಲ್ಲದನ್ನು ಯಾವುದಾದ್ರೂ ಆಗಿರ್ಬೋದು, ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ. ನನಗೆ ಇಲ್ಲಿ ಯಾವುದು ಸ್ವಲ್ಪ ಒಳ್ಳೆ ಬ್ರ್ಯಾಂಡ್ ಅಂತ ಅನಿಸುತ್ತೆ, ಅದ್ರ ಬಗ್ಗೆ ಮಾತ್ರ ನಾನು ಹೇಳಿರ್ತೀನಿ. ಮತ್ತು ಕೆಲವಷ್ಟು ಜನ ಕೇಳೋದೇನಪ್ಪ ಅಂದರೆ, ನೀವು ಪ್ರಮೋಷನ್ ಮಾಡ್ತಿದ್ದೀರಾ ಅಂತ. ಖಂಡಿತವಾಗ್ಲೂ ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ಅಲ್ಲ. ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕಷ್ಟೇ ನಾನು ಈ ಒಂದು ವಿಡಿಯೋಸ್ನ ಮಾಡ್ತಾ ಇರೋದು, ಪ್ರಮೋಷನ್ ಖಂಡಿತ ಅಲ್ಲ. ಸಪೋಸ್ ನಾನೇನಾದರೂ ಪ್ರಮೋಷನ್ ಮಾಡೋದಾದರೆ, ಮಾಡೋ ಹಾಗಿದ್ದರೆ ನಾನು ಮೆನ್ಷನ್ ಮಾಡಿರ್ತೀನಿ ವಿಡಿಯೋದಲ್ಲೇ, ಇದು ಪ್ರಮೋಷನ್ ವಿಡಿಯೋ ಅಂತ. ಸೊ ಈಗ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ವಿಡಿಯೋ ಶುರು ಮಾಡೋಣ. ಹೊಸಬ್ರು ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಪೂರ್ತಿ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಎಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂದರೆ, ಹುಡುಗಿಯರಿಗೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಕಾಂಡೋಮ್ ಇಷ್ಟ ಆಗಲ್ಲ ಅಂತ ಸುಮಾರಷ್ಟು ಜನ ಕೇಳ್ತಾನೆ ಇರ್ತೀರ. ಏನಕ್ಕೆ ಇಷ್ಟ ಆಗಲ್ಲಪ್ಪ ಅಂದರೆ, ಅದು ಸೇಮ್ ಪ್ಲೈನ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ. ಮತ್ತು ಎಷ್ಟೋ ಜನ ಹುಡುಗರ್ಗೂ ಸಹ ಕಾಂಡೋಮ್ ಯೂಸ್ ಮಾಡಿ ನಮಗೆ ಸೆಕ್ಸ್ ಮಾಡೋದು ಇಷ್ಟ ಆಗಲ್ಲ ಅಂತ ಹೇಳ್ತೀರಾ. ಮತ್ತು ಇನ್ನೂ ಕೆಲವರಷ್ಟು ಜನಕ್ಕೆ ಫಸ್ಟ್ ಟೈಮ್ ಸೆಕ್ಸ್ ಮಾಡೋರು ಸಹ ಅದೇ ರೀತಿ ನನಗೆ ಮೇಲ್ ಮಾಡೋ ಮಾಡ್ಬೋ ಮಾಡೋದಾಗಿರ್ಬೋದು, ಇಲ್ಲ ಕಾಮೆಂಟ್ ಮಾಡೋದಾಗಿರ್ಬೋದು ಕೇಳ್ತೀರಾ. ಸಿ, ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ಕಾಂಡೋಮ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅನ್ನೋದನ್ನು ಮೊದಲು ತಿಳ್ಕೊಳ್ಳಿ. ಕಾಂಡೋಮ್ನ ಏನಕ್ಕೆ ಅಂದರೆ, ಒಬ್ಬ ವ್ಯಕ್ತಿ ಜೊತೆ, ಅಂದರೆ ನಿಮಗೆ ಪರಿಚಯನೇ ಇಲ್ಲ, ಆ ವ್ಯಕ್ತಿ ಬಗ್ಗೆ ಏನೂ ಗೊತ್ತಿಲ್ಲ, ಅವ್ರದ್ದು ಮೆಡಿಕಲ್ ಹಿಸ್ಟ್ರಿ ಏನೂ ಗೊತ್ತಿರೋದಿಲ್ಲ. ಸೊ ಅಂಥವ್ರ ಜೊತೆ ಫಸ್ಟ್ ಟೈಮ್ ಆಗಿರ್ಬೋದು, ಇಲ್ಲ ಹೊಸಬ್ರು ಆಗಿರ್ಬೋದು, ಅವ್ರ ಜೊತೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಕಾಂಡೋಮ್ನ ಖಂಡಿತವಾಗ್ಲೂ ಯೂಸ್ ಮಾಡಿ. ಅವ್ರ ಬಗ್ಗೆ ನಿಮಗೆ ಸ್ವಲ್ಪ ತಿಳುವಳಿಕೆ ಬರೋವರೆಗೂ, ಅವ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗೋವರೆಗೂ ನೀವು ಅವ್ರ ಜೊತೆ ಕಾಂಡೋಮ್ ಇಲ್ಲದೆ ದಯವಿಟ್ಟು ಸೆಕ್ಸ್ ಮಾಡೋದಕ್ಕೆ ಹೋಗಬೇಡಿ. ಅದು ಇಷ್ಟ ಇರಲಿ ಇಲ್ದಲೇ ಇರಲಿ. ಏನಕ್ಕಪ್ಪ ಅಂದರೆ, ಒಂದು ನಿಮಿಷ ಅಥವಾ ಹತ್ತು ನಿಮಿಷ ಇಲ್ಲ ಐದು ನಿಮಿಷ ಸುಖಕ್ಕೋಸ್ಕರ ಲೈಫ್ನ ಸ್ಪಾಯಿಲ್ ಮಾಡ್ಕೊಳಕ್ಕೆ ಹೋಗಬಾರ್ದಲ್ವಾ? ಸೊ ಇನ್ನು ಸೆಕೆಂಡ್ ಒನ್ ಏನಪ್ಪ ಅಂದರೆ, ಆ್ಯಸ್ ಯೂಶುವಲ್ ಕಾಂಡೋಮ್ನ ಏನಕ್ಕೆ ಬಳಸ್ತಾರೆ ಅಂದರೆ, ಎಸ್ ಟಿ ಐ ಅಂದರೆ ಸೆಕ್ಸ್ ಮಾಡಿ ಅವ್ರ ಜೊತೆ ಗೊತ್ತಿಲ್ಲದೆ ಏನಾದರೂ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಭಯಕ್ಕೆ. ಸೆಕೆಂಡ್ ಒನ್ ಏನಪ್ಪ ಅಂದರೆ ಪ್ರೆಗ್ನೆನ್ಸಿಯನ್ನು ಅವಾಯ್ಡ್ ಮಾಡೋದಕ್ಕೆ ಈ ಒಂದು ಕಾಂಡಮ್ಸ್ನ ಯೂಸ್ ಮಾಡ್ತಾರೆ. ಸೊ ಇವತ್ತಿನ ಟಾಪಿಕ್ಗೆ ನಾನು ಈ ಒಂದು ಕಾಂಡಮ್ನ ಯೂ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಒಂದು ಕಾಂಡೋಮ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಒಂದು ಕಾಂಡೋಮ್ ಬಂದು ಡಾಟೆಡ್ ಕಾಂಡಮ್. ಈಗ ಹೇಳ್ತೀರಲ್ವಾ ಎಷ್ಟೊಂದು ಜನ ನಮ್ಮ ಪಾರ್ಟ್ನರ್ಗೆ ಕಾಂಡೋಮ್ ಇಷ್ಟ ಆಗಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಕಾಂಡೋಮ್ ನಿಮ್ಮ ಪಾರ್ಟ್ನರ್ಗೆ ಇಷ್ಟ ಆಗೇ ಆಗುತ್ತೆ. ಏನಕ್ಕೆ ಅಂತ ನಾನು ಇವಾಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಆ್ಯಸ್ ಯೂಶುವಲ್ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ದಂಗೆ ಕಾಂಡೋಮ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಡೇಟ್ ಎಕ್ಸ್ಪೈರಿ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋದು ತುಂಬ ತುಂಬ ಒಳ್ಳೆಯದು. ಅಕಸ್ಮಾತ್ ಏನಾದರೂ ಅದು ಎಕ್ಸ್ಪೈರಿ ಡೇಟ್ ಆಗಿ ಸೆಕ್ಸ್ ಮಾಡೋಂಥ ಟೈಮಲ್ಲಿ ಒಡೆದು ಹೋದರೆ, ಕಾಂಡೋಮ್ ಕ್ರ್ಯಾಕ್ ಆದರೆ, ಹರಿದೋದ್ರೆ ನೀವಲ್ಲಿ ಕಾಂಡೋಮ್ ಬಳಸಿದ್ದು ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ. ಇನ್ನು ಸೆಕೆಂಡ್ ಒನ್, ನೀವು ಇದನ್ನು ಕತ್ರಿಯಲ್ಲಿ, ಉಗ್ರಲ್ಲಿ, ಹಲ್ಲಲ್ಲೆಲ್ಲ ಕೀಳಕ್ಕೆ ಹೋಗಬಾರ್ದು. ಜಸ್ಟ್ ಇಲ್ಲಿ ಜಿಗ್ಜಾಗ್ ಇರುತ್ತೆ ಅಲ್ವಾ, ಇಲ್ಲಿಂದ ಇದನ್ನು ಓಪನ್ ಮಾಡಿದ್ರೆ ಸಾಕು. ಸೊ ಈ ಒಂದು ಕಾಂಡೋಮ್ ಬಂದು ಈ ರೀತಿಯಾಗಿ ಇರುತ್ತೆ. ಸೊ ಇಲ್ಲಿ ನಾನು ಎಷ್ಟೊಂದು ಸಲ ಹೇಳಿದ್ದೀನಿ ನಿಮಗೆ, ವೀರ್ಯಸ್ಖಲನ ಆದಾಗ ಇಲ್ಲಿ ಅದು ಫುಲ್ಲು ಕಲೆಕ್ಟ್ ಆಗಿರುತ್ತೆ ಈ ಒಂದು ಪಾರ್ಟಲ್ಲಿ. ಇನ್ನು ಇದು ಹೇಗಿದೆ ಅಂತ ನೋಡೋಣ. ಯಾಕೆ ಇದು ಇಷ್ಟ ಆಗುತ್ತಪ್ಪ ಹುಡುಗಿರಿಗೆ ಅಂದರೆ, ಸಿ ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ ಈ ಒಂದು ಕಾಂಡೋಮಲ್ಲಿ ಇರುವಂಥ ಡಾಟೆಡ್ಸ್ ಕಾಣಿಸ್ತಾ ಇದೆಯಾ ಇಲ್ವಪ್ಪ? ಹಾಂ, ಈಗ ಕಾಣಿಸುತ್ತೆ ನೋಡಿ, ಚುಕ್ಕಿ ಚುಕ್ಕಿ ಇದೆ ಅಲ್ವಾ. ಸೊ ಇದರಿಂದ ಹುಡುಗಿಯರಿಗೆ ಇದು ಮೋಸ್ಟ್ ಫೇವ್ರೇಟ್. ಇದು ಡಾಟೆಡ್ ಬಂದು ಇಲ್ಲಿ ಎಂಡಲ್ಲೂ ಇಲ್ಲ, ಇಲ್ಲಿ ಪ್ಲೈನ್ ಕಾಣಿಸ್ತಿದೆ ಅಲ್ವಾ, ಇಲ್ಲೂ ಇಲ್ಲ. ಮತ್ತು ಈ ಒಂದು ಹೆಡ್ ಏನು ನಿಮ್ಮದು ಪೆನಿಸ್ ಹೆಡ್ ಇರುತ್ತೆ, ಆಲ್ಮೋಸ್ಟ್ ಒಂದು ಇಂಚು ಒಂದೂವರೆ ಇಂಚುವರೆಗೂ ಇಲ್ಲೂ ಇರೋದಿಲ್ಲ. ಈ ಡಾಟೆಡ್ ಬಂದು ಈ ಮಿಡ್ಲಲ್ಲಿ ಮಾತ್ರ ಇರುತ್ತೆ. ಸೊ ಈ ಮಿಡ್ಲಲ್ಲಿ ಇರೋದು ಏನಕ್ಕಪ್ಪ ಅಂದರೆ ನಿಮ್ಮ ಗರ್ಲ್ ಫ್ರೆಂಡ್ಸ್ಗೆ ಒಳ್ಳೆ ಪ್ರೆಷರ್ ಪ್ಲೆಷರ್ ಸಿಗೋದಕ್ಕೆ, ಅಂದರೆ ಒಳ್ಳೆ ಸ್ಯಾಟಿಸ್ಫೈ ಆಗಿರ್ಬೋದು, ತುಂಬಾ ಇಷ್ಟಪಡ್ತಾರೆ. ಮತ್ತು ಇನ್ನೂ ಎಷ್ಟೋ ಜನ ಅಂದ್ಕೊಂಡಿರ್ತಾರೆ ಈ ಡಾಟೆಡ್ ಏನಾದರೂ ಓಲ್ ಇರುತ್ತಾ ಇದರಲ್ಲಿ ಅಂತ. ನೋ, ಇದು ಓಲ್ ಇರೋದಿಲ್ಲ. ಲೈಕ್ ಹೆಂಗಿರುತ್ತಪ್ಪ ಅಂದರೆ, ಈಗ ನಮಗೇನಾದರೂ ಗಾಯ ಆದಾಗ ಬೊಬ್ಬೆ ಏನಾದರೂ ಬರುತ್ತೆ ಅಲ್ವಾ, ಸೊ ಆ ರೀತಿಯಾದಂಥ ಡಾಟೆಡ್ಸ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದನ್ನು ಯಾವುದೇ ಭಯ ಇಲ್ಲದೆ ಯೂಸ್ ಮಾಡ್ಬೋದು. ನಿಮ್ಮ ಗರ್ಲ್ ಫ್ರೆಂಡ್ಗೆ ಒಳ್ಳೆ ಪ್ರೆಷರ್ ಸಿಗುತ್ತೆ ಮತ್ತು ಒಳ್ಳೆ ಸ್ಯಾಟಿಸ್ಫೈ ಕೂಡ ಸಿಗುತ್ತೆ. ಏನಕ್ಕೆ ಅಂದರೆ ಇದು ಸೆಂಟ್ರಲ್ಲಿ ಡಾಟೆಡ್ ಇರೋದ್ರಿಂದ ಯಾವಾಗ ನೀವು ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀರಲ್ವ, ಸೊ ಅಂಥ ಟೈಮಲ್ಲಿ ಸುಮಾರು ಜನ ಅಂದ್ಕೊಂಡಿರ್ತೀರಲ್ಲ ಯೋನಿ ಒಳಗಡೆ ಒಂದು ಐದು ಇಂಚ್ ಇರುತ್ತೆ, ಸೊ ಹಂಗಾಗಿ ನಮ್ಮದು ಪೆನಿಸ್ ಬಂದು ಐದು ಇಂಚು ಅಥವಾ ಏಳು ಇಂಚ್ ಇದ್ದರೆ ಅವ್ರಿಗೆ ಇಷ್ಟ ಆಗುತ್ತಾ ಇಲ್ವೋ ಅಂತ. ಯೋನಿಯ ಈ ಪಾರ್ಟ್ ಏನಿರುತ್ತೆ ಒಳಗಡೆ ಪಾರ್ಟು, ಸೊ ಇದು ಒಂದರಿಂದ ಎರಡು ಇಂಚು ಎರಡು ಇಂಚ್ ಎರಡರಿಂದ ಎರಡೂವರೆ ಇಂಚ್ ಏನಿರುತ್ತೆ ಅಲ್ವಾ, ಸೊ ಅಲ್ಲಿಗೆ ಈ ಒಂದು ಡಾಟೆಡ್ ಟಚ್ ಆದಂಥ ಟೈಮಲ್ಲಿ ನಿಮ್ಮ ಪಾರ್ಟ್ನರ್ಗೆ ಒಳ್ಳೆ ಪ್ರೆಷರ್ ಸಿಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಚಾನ್ಸಸ್ ತುಂಬ ಇರುತ್ತೆ ಅನ್ನೋದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಸೊ ಹಾಗಾಗಿ ಇದು ಹುಡುಗಿಯರಿಗೆ ಮೋಸ್ಟ್ ಫೇವ್ರೇಟ್. ಸಿ, ನಾನು ಏನು ಹೇಳ್ತೀನಪ್ಪ ಅಂದರೆ, ಫೇವ್ರೇಟ್ ಆಗ್ ಆಗಲಿ ಆಗದೇ ಇರಲಿ, ಓಕೆನಾ? ಅವ್ರಿಗೆ ಕಾಂಡೋಮ್ ಯೂಸ್ ಮಾಡೋದು ಇಷ್ಟ ಆಗುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಫಸ್ಟು ಸೆಲ್ಫ್ ಸೇಫ್ಟಿ, ಅಂದರೆ ನಿಮ್ಮ ಸೇಫ್ಟಿಯನ್ನು ಮೊದಲು ನೋಡ್ಕೊಳ್ಳಿ, ಓಕೆನಾ? ಅವ್ರಿಗೆ ಇಷ್ಟ ಆಗೋದು ಬಿಡೋದು ಅದೆಲ್ಲ ಸೆಕೆಂಡ್ರಿ. ಫಸ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈಲಿರಬೇಕಲ್ವ? ಸೊ ಏನಪ್ಪ ಅಂದರೆ, ದಯವಿಟ್ಟು ಐದು ನಿಮಿಷ ಹತ್ತು ನಿಮಿಷ ಸುಖಕ್ಕೋಸ್ಕರ ಲೈಫ್ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಸಪೋಸ್ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದರೆ, ಆ್ಯಸ್ ಎ ಫ್ರೆಂಡ್ ವೆಲ್ ವಿಷರಾಗಿ ನಾನು ಹೇಳ್ತೀನಿ, ಖಂಡಿತ ಅವ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗೋವರೆಗೂ ಕಾಂಡೋಮ್ನ ಯೂಸ್ ಮಾಡಿ, ಓಕೆನಾ? ಹಾಗೆ ಇದು not only girls, ಗರ್ಲ್ಸಿಗೆ ಮಾತ್ರ ಅಲ್ಲ, ಬಾಯ್ಸ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಟ್ರೈ ಮಾಡಿ, ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.